ರಾಜ್ಯಪಾಲರು ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕವಾಗುವ ರೀತಿ ವರ್ತಿಸುತ್ತಿದ್ದು, ರಾಜ್ಯಪಾಲರ ಹುದ್ದೆ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ಭಾರತ್ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರು davanagere ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಅಶೋಕ ರಸ್ತೆಯ ಕಾಮ್ರೇಡ್ ಪಂಪಾಪತಿ ಭವನದಿಂದ davanagere ಉಪವಿಭಾಗಾಧಿಕಾರಿ ಕಚೇರಿವರೆಗೂ ತೆರಳಿ ಮನವಿ ಸಲ್ಲಿಸಿದರು. ರಾಜ್ಯಪಾಲ ಹುದ್ದೆ ರದ್ದು ಮಾಡಿ ಒಕ್ಕೂಟ ವ್ಯವಸ್ಥೆ ಉಳಿಸಿ ಎಂಬ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. H G Umesh, Avaragere Chandru, Avaragere Vasu, Shivakumar, D Shettar, Netravati, Suresh, V Lakshman, Saroja, Yallappa, Nagendrappa, Chinnappa ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಸರ್ವಾಧಿಕಾರಿಯಂತೆ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ, ಪ್ರಜಾತಂತ್ರಕ್ಕೆ ಮಾರಕವಾಗಿರುವ ರಾಜ್ಯಪಾಲ ಹುದ್ದೆ ರದ್ದುಗೊಳಿಸಿ, ರದ್ದುಗೊಳಿಸಿ. davanagere ಉಪವಿಭಾಗಾಧಿಕಾರಿಗಳ ಕಚೇರಿ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನು ಸದ್ಯದ ಪ್ರಸ್ತುತ ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ಬೆಳವಣಿಗೆಯನ್ನು ಗಮನಿಸಿದರೆ, ಜನತಂತ್ರ ವ್ಯವಸ್ಥೆಯಲ್ಲಿ ಜನರಿಂದ ಬಹುಮತದಿಂದ ಆಯ್ಕೆಯಾದ ಸರ್ಕಾರವನ್ನು ಇವತ್ತು ಕೇಂದ್ರ ಸರ್ಕಾರದಿಂದ ನೇಮಕ ಆದಂಥ ರಾಜ್ಯಪಾಲರು ಅವ್ರನ್ನ ಬಳಸ್ಕೊಂಡು ಸರ್ಕಾರ ಏನು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದೆ. ಮುಡಾ ಮತ್ತು ಏನು ಇವತ್ತು ವಾಲ್ಮೀಕಿ ನಿಗಮದ ಹಗರಣ ಏನು ನಡೆದಿದೆ, ಅದರಲ್ಲಿ ಭಾಳ ಮುಖ್ಯವಾಗಿ ಪ್ರಾಮಾಣಿಕವಾಗಿ ತನಿಖೆ ಆಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಆದರೆ ಇವತ್ತು ದುರುದ್ದೇಶದಿಂದ ಇವತ್ತು ರಾಜ್ಯಪಾಲರನ್ನು ಬಳಕೆ ಮಾಡ್ಕೊಂಡು ಇವತ್ತು ಸರ್ಕಾರವನ್ನು, ಜನರಿಂದ ಆಯ್ಕೆಯಾದಂಥ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಇವತ್ತೇನು ರಾಜ್ಯಪಾಲರು ಮುಂದಾಗಿದ್ದಾರೆ, ಅವರ ನಡೆಯನ್ನು ವಿರೋಧಿಸಿ ಮತ್ತು ಆ ರಾಜ್ಯಪಾಲ ಹುದ್ದೆಯನ್ನು ಅದನ್ನು ರದ್ದು ಮಾಡಬೇಕು ಅಂತೇಳಿ ಇವತ್ತು ನಾವು ಮಾನ್ಯ ರಾಷ್ಟ್ರಪತಿಗಳಿಗೆ ಒಂದು ಮನವಿ ಕೊಡೋದ್ರ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ.
ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂಥ ಕಾರ್ಯವೈಖರಿಯನ್ನು ಈ ಕೇಂದ್ರ ಸರ್ಕಾರ ರಾಷ್ಟ್ರವ್ಯಾಪ್ತಿ ಮಾಡ್ತಾ ಇದೆ. ಉದಾಹರಣೆಗೆ ನಮ್ಮ ಕೇರಳ ರಾಜ್ಯ, ವೆಸ್ಟ್ ಬಂಗಾಳ್, ತ್ರಿಪುರ್ ಮತ್ತು ಇತರ ರಾಜ್ಯಗಳಲ್ಲಿ ಕೂಡ ರಾಜ್ಯಪಾಲರನ್ನ ಮುಂದಿಟ್ಕೊಂಡು ಅಲ್ಲಿರ್ತಕ್ಕಂಥ ಚುನಾಯಿತ ರಾಜಕೀಯ ಪ್ರತಿನಿಧಿಗಳ ಒಂದು ಸರ್ಕಾರವನ್ನು ಅಸ್ಥಿರಗೊಳಿಸಲು ಹುನ್ನಾರ ನಡೆಸ್ತಾ ಇದೆ. ಇವತ್ತು ಅಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳೋದ್ರ ವಿಚಾರಕ್ಕೆ ಪೂರಕವಾಗಿ ಚಿಂತನೆ ಮಾಡದೇ ಇರತಕ್ಕಂಥ ಈ ರಾಜ್ಯಪಾಲರ ಅಂಡ್ ಬಿ ಜೆ ಪಿ ಸರ್ಕಾರಗಳು, ಬಿ ಜೆ ಪಿ ಗಡಿಯಾಳುಗಳು ಇವತ್ತು ಎಂದೂ ಕೂಡ ಜನಪರ ಚಿಂತನೆಯನ್ನು ಮಾಡಲಾರ್ದೆ ಯಾವುದೋ ಒಂದು ಕ್ಷುಲ್ಲಕ ಕಾರಣವನ್ನು ಮುಂದಿಟ್ಕೊಂಡು ನಾವು ಹೇಳಿದ್ದೀವಿ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ, ಇದನ್ನು ತನಿಖೆ ಮಾಡ್ರಿ ಅಂತ ಹೇಳಿದರೆ ಬಿ ಜೆ ಪಿ ಅವರಿಗೆ ದನಿ ಇಲ್ಲ, ತಾಕತ್ತಿಲ್ಲ ಅದ್ರ ಬಗ್ಗೆ ದನಿ ಎತ್ತಿ ಮಾತಾಡಲಿಕ್ಕೆ. ಆದರೆ ಇದ್ಯಾವುದೋ ಮೂಡ ಅಂತೇಳಿ ಹಿಡ್ಕೊಂಡು ಜನರನ್ನು ಮೂಡ್ರನ್ನು ಮಾಡ್ತಾ ಇದ್ದಾರೆ ಈ ಬಿ ಜೆ ಪಿ ಅವರು. ಇವ್ರಿಗೆ ಆಡಳಿತದಲ್ಲಿದ್ದಾಗಲೂ ಇವರು ಯಾವುದೋ ಜನಪರ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಿಲ್ಲ. ಆಡಳಿತ ಈ ವಿರೋಧ ಪಕ್ಷದಲ್ಲಿದ್ದಾಗಲೂ ಕೂಡ ಜನಪರ ಚಿಂತನೆಗಳನ್ನು, ಜನಪರ ಯೋಜನೆಗಳನ್ನ ಅನುಷ್ಠಾನಗೊಳಿಸಲಿಕ್ಕೆ ಆಡಳಿತ ಪಕ್ಷಕ್ಕೆ ಚುರುಕು ಮುಟ್ಸೋ ರೀತಿ ಒಳಗೆ ಹೋರಾಟಗಳು ಮಾಡ್ತಾ ಇಲ್ಲ. ಸ್ವರ್ಜಿತ ತಮ್ಮ ಸ್ವಂತ ಇಚ್ಛೆಯಿಂದ ತಮ್ಮ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೋಸ್ಕರನೇ ಈ ಬಿ ಜೆ ಪಿ ಇವತ್ತು ಕೆಸರಾಚಾಟ ಮಾಡ್ಕೊಂಡು ಈ ರಾಜ್ಯದಲ್ಲಿ ಕಾಲಹರಣ ಮಾಡ್ತದೆ.